Hello, welcome to Ammi's kitchen. ಇವತ್ತು ಸಿಂಪಲಾಗಿ bangude fry ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಮೂರು ಬಂಗುಡೆ ಮೀನು ತಗೊಂಡಿದ್ದೀನಿ. ಅದಕ್ಕೆ ಮಧ್ಯೆ ಮಧ್ಯೆ ಚಾಕ್ನಲ್ಲಿ ಗೆರೆ ಎಳ್ಕೊಳ್ಳಿ, ಆವಾಗ ತುಂಬ ಮಸಾಲೆ ಎಲ್ಲ ತುಂಬ ಚೆನ್ನಾಗಿ ಇಟ್ಕೊಳ್ಳುತ್ತೆ. ಫಸ್ಟಿಗೆ ಒಂದು ಬೌಲಿಗೆ ಒಂದು ಅರ್ಧ ಸ್ಪೂನ್ ಅರಿಶಿನ ಪುಡಿ, ಒಂದು ಅರ್ಧ ಸ್ಪೂನ್ ಕೊತ್ತಂಬರಿ ಪುಡಿ, ಒಂದು ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಇದು fish masala powder, home made masala powder ಇದು ನಾನೇ ರೆಡಿ ಮಾಡೋದು. ಬೇಕು ಅಂದರೆ ನನ್ನ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ, ಡಿಸ್ಕ್ರಿಪ್ಷನಲ್ಲಿ ನಂಬರ್ ಹಾಕ್ತೀನಿ, ಕಾಂಟ್ಯಾಕ್ಟ್ ಮಾಡಿದರೆ ಆಯಿತು. ಎರಡು ಸ್ಪೂನ್ ಫಿಶ್ ಮಸಾಲ ಪೌಡರ್ ಹಾಕಿದ್ದೀನಿ. ಈಗ ಒಂದು ಸ್ಪೂನು ಖಾರ ಪುಡಿ, ಬೇಕು ಅಂದರೆ ಹಾಕ್ಬೋದು, ಇಲ್ಲಾಂದರೆ ಖಾಲಿ ಅದು ಫಿಶ್ ಮಸಾಲ ಪೌಡರ್ ಮಾತ್ರ ಕಲಸಿ ಹಾಕಿದರೆ ಆಯಿತು. ಈಗ ನಾನು ಖಾರ ಜಾಸ್ತಿ ಬೇಕು ಅಂತೇಳಿ ಒಂದು ಸ್ಪೂನ್ ಖಾರದ ಪುಡಿ ಹಾಕ್ಕೊಂಡಿದ್ದೀನಿ. ಮತ್ತು ಒಂದು ಅರ್ಧ ಲಿಂಬೆ, ಉಪ್ಪು ಒಂದು ಸ್ವಲ್ಪ ಎಲ್ಲ ಹಾಕಿದ್ದೀನಿ ಅದು ಫಿಶ್ ಮಸಾಲ ಪೌಡರಿಗೆ. ಬೇಕು ಅಂದರೆ ಒಂದು ಸ್ವಲ್ಪ ಉಪ್ಪು, ಮತ್ತು ವೆನಿಗರ್ ವೆನಿಗರ್ ಒಂದು ಮೂರು ಸ್ಪೂನ್ ವೆನಿಗರ್ ಹಾಕಿದ್ದೀನಿ. ಅದೆಲ್ಲ ಚೆನ್ನಾಗಿ ಒಂದು ಸಲ ಈ ರೀತಿ ನೀರು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪನೇ ಮಿಕ್ಸ್ ಮಾಡ್ಕೊಳ್ಳಿ, ಜಾಸ್ತಿ ತೆಳುನೂ ಮಾಡ್ಕೊಳ್ಬೇಡಿ. ನೋಡಿ, ಒಂದು ಸ್ವಲ್ಪ ಸ್ವಲ್ಪ ಈ ರೀತಿ ನೀರು ಹಾಕ್ಕೊಂಡು ಕಲಸಿ ನೋಡಬೇಕು. ನೋಡಿ, ಈ ರೀತಿ ಇಷ್ಟು ಗಟ್ಟಿದ್ರೆ ಸಾಕು ಫಿಶ್ ಮಸಾಲಕ್ಕೆ. ನೋಡಿ, ಈಗ ಒಂದು ಮೀನು ತೊಗೊಂಡಿದ್ದೀನಿ, ಒಂದೊಂದೇ ಮೀನು ತೊಗೊಳ್ತೀನಿ. ಅಂದರೆ ಒಳಗಡೆಗೆಲ್ಲ ಈ ರೀತಿ ಚಾಕುನಲ್ಲಿ ಭಾಗ ಮಾಡ್ಕೊಂಡಿದ್ದೀನಲ್ಲ, ಅದ್ರೊಳಗೆಲ್ಲ ಸ್ವಲ್ಪ ಸ್ವಲ್ಪ ಮಸಾಲ ತುಂಬಿಸಿ, ಆವಾಗ ತುಂಬ ಟೇಸ್ಟಿಯಾಗಿ ಬರುತ್ತೆ. ನೋಡಿ, ಎಲ್ಲ ಚೆನ್ನಾಗಿ ಹಿಡಿಯುವಂಗೆಲ್ಲ ಫುಲ್ ಮಿಕ್ಸ್ ಮಾಡಿಕೊಂಡು ಒಂದೊಂದಿಗೆ ಸೈಡಲ್ಲಿ ಇಟ್ಕೊಳ್ಳೋಣ. ನೋಡಿ, ಎಲ್ಲ ಚೆನ್ನಾಗಿ ಇಟ್ಕೊಂಡಿದೆ, ಕಲರು ಚೆನ್ನಾಗಿ ಬರುತ್ತೆ. ನನ್ನ ಚಾನಲ್ ಯಾರೆಲ್ಲ ನೋಡ್ತಾ ಇದ್ದಾರೆ ಎಲ್ಲರೂ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಪಕ್ಕದಲ್ಲಿ ಬೆಲ್ ಬಟನ್ ಇದೆ, ಅದು ಕ್ಲಿಕ್ ಮಾಡಿ, ಆಲ್ ನೋಟಿಫಿಕೇಷನ್ ಕೊಡಿ. ನಾನು ಏನು ರೆಸಿಪಿ ಮಾಡಿದರೂ ಅದು ತೋರಿಸುತ್ತೆ ಫಸ್ಟಿಗೆ. ನೋಡಿ, ಈ ರೀತಿ ಎಲ್ಲ ಮಸಾಲೆ ಎಲ್ಲ ಮಿಕ್ಸ್ ಆಗಿ ಎಲ್ಲ ಇಟ್ಕೊಂಡಿದ್ದೀನಿ. ಇದು ಮುಚ್ಚಿ ಒಂದು ಅರ್ಧ ಗಂಟೆ ಹೀಗೆ ಇಟ್ಬಿಡಿ, ತುಂಬ ಚೆನ್ನಾಗಿ ಎಳ್ಕೊಳ್ಳುತ್ತೆ ಮಸಾಲೆ ಎಲ್ಲ. ಈಗ ಒಂದು ತವಕ್ಕೆ ಸ್ವಲ್ಪ ಎಣ್ಣೆ, ಒಂದು ಮೂರು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಈ ರೀತಿ ಎಲ್ಲ ಕಡೆ ಮಿಕ್ಸ್ ಮಾಡ್ಕೊಳ್ತೀನಿ. ಈಗ ಎಣ್ಣೆ ಬಿಸಿಯಾಗಿದೆ, ಮೀನನ್ನು ಇಡುವ. ನೋಡಿ, ಒಂದೊಂದೇ ಮೀನು ಇಟ್ಕೊಳ್ಳಿ, ಈ ರೀತಿ ತುಂಬ ಚೆನ್ನಾಗಿ ಬರುತ್ತೆ. ಗ್ಯಾಸ್ ನಿಧಾನ ಇಟ್ಕೊಳ್ಳಿ, ಎಷ್ಟು ನಿಧಾನ ಇಟ್ಕೊಂಡ್ರೆ ಅಷ್ಟು ಒಳ್ಳೆಯದು. ನಿಧಾನದಲ್ಲಿ ಬೇಯಲಿ ಮೀನು, ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಈ ರೀತಿ ಇಟ್ಕೊಂಡು ಮುಚ್ಚಳ ಮುಚ್ಚಿಬಿಡಿ. ಒಂದು ಐದು ನಿಮಿಷ ಹಾಗೆ ಇರಲಿ, ನಿಧಾನ ಗ್ಯಾಸ್ ಇಟ್ಟು. ಐದು ನಿಮಿಷ ಬಿಟ್ಟು ಓಪನ್ ಮಾಡಿ. ನೋಡಿ, ಈಗ ಐದು ನಿಮಿಷ ಆಗಿದೆ, ಗ್ಯಾಸು ನಿಧಾನ ಇಟ್ಟಿದ್ದೀನಿ. ತುಂಬ ಚೆನ್ನಾಗಿ ಬೆಂದಿರುತ್ತೆ. ಒಂದು ಸೈಡ್ ಹಿಂಗೆ ಈ ರೀತಿ ತೆಗೀರಿ, ಏನು ಅಡಿ ಏನು ಇಟ್ಕೊಳ್ಳಲ್ಲ ಈ ಮಸಾಲದಲ್ಲಿ, ಫಿಶ್ ಮಸಾಲದಲ್ಲಿ. ನೋಡಿ, ಈ ರೀತಿ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಈಗ ಒಂದು ಸೈಡ್ ಆಗಿದೆ, ಬೆಂದಿದೆ. ಈಗ ಇನ್ನೊಂದು ಸೈಡಿಗೆ ಈ ರೀತಿ ಮಡಚಿ ಹಾಕಿದರೆ ಆಯಿತು. ಎಲ್ಲರೂ ಕಮೆಂಟ್ಸ್ ಮಾಡಿ, ನನ್ನ ಚಾನಲ್ ನೋಡಿ, ಎಲ್ಲರೂ ಸಪೋರ್ಟ್ ಮಾಡಿ, ನನಗೆ ಸಬ್ಸ್ಕ್ರೈಬ್ ಮಾಡಿ.
ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ ನನ್ನ ಯೂಟ್ಯೂಬ್ ಲಿಂಕನ್ನು. ನೋಡಿ, ಮೂರು ಮೀನನ್ನು ಮಡಚಿ ಹಾಕಿದ್ದೀನಿ, ಈಗ ಬೆಂದಿದೆ, ತುಂಬ ಚೆನ್ನಾಗಿ ಬಂದಿದೆ ಫ್ರೈ ಮಾಡಿ. ನೋಡಿ, ಒಂದೇ ಸ್ವಲ್ಪನೂ ತವಾಗಿ ಇಟ್ಕೊಂಡಿಲ್ಲ ಮಸಾಲ. ಹೋಮ್ ಮೇಡ್ ಮಸಾಲ ಅಲ್ವಾ, ತುಂಬ ಚೆನ್ನಾಗಿದೆ. ಯಾರ್ಯಾರಿಗೆ ಬೇಕು ಎಲ್ಲರೂ ಕಾಂಟ್ಯಾಕ್ಟ್ ಮಾಡಿ, ಎಲ್ಲರೂ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಬಾಯ್.